ದಸರಾ ಹಬ್ಬದ ಅಷ್ಟಮಿಯ ದಿನದಂದು ಚಪ್ಪನ್ ಭೋಗ್ ಎಂದು ದೇವಿಗೆ ವಿಶೇಷ ನೈವೇದ್ಯ ಮಾಡುವ ಮೂಲಕ ಬಾಗಲಕೋಟೆಯ ನಗರದ ಜಗದಂಬಾ ದೇವಾಲಯದಲ್ಲಿ ಗಮನ ಸೆಳೆಯಲಾಗುತ್ತದೆ. ಐವತ್ತಾರು ಬಗೆ ಬಗೆಯ ಸಿಹಿ ತಿಂಡಿ ತಿನಿಸುಗಳನ್ನು ಇಟ್ಟು ದೇವಿಗೆ ಆರಾಧನೆ ಮಾಡುತ್ತಾರೆ. ಹೀಗೆ ದೇವಿಯ ಮುಂದೆ ವಿವಿಧ ಬಗೆಯ ಸಿಹಿ ತಿಂಡಿ ಪದಾರ್ಥಗಳನ್ನು ಇಟ್ಟು ದೇವಿಯ ಮುಂದೆ ಪ್ರಾರ್ಥನೆ ಸಲ್ಲಿಸುತ್ತಿರುವ ಭಕ್ತರು. ಇಂಥ ದೃಶ್ಯ ಕಂಡುಬರುವುದು ಬಾಗಲಕೋಟೆಯ ನಗರದ ವಲ್ಲಭಭಾಯಿ ಚೌಕ್ ಬಳಿ ಇರುವ ಅಂಬಾಭವಾನಿ ದೇವಾಲಯದಲ್ಲಿ. ಇಲ್ಲಿನ ಎಸ್ ಎಸ್ ಕೆ ಸಮಾಜದ ವತಿಯಿಂದ ಪ್ರತಿ ವರ್ಷ ದಸರಾ ಹಬ್ಬವು ಅತ್ಯಂತ ಸಂಭ್ರಮ, ಸಡಗರ ಹಾಗೂ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ. ದಸರಾ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷ ಜಗದಂಬಾ ದೇವಿಗೆ ಬೆಳಗ್ಗೆ ಕಾಕಡ ಆರತಿ ಹಾಗೂ ಸಂಜೆ ಸಮಯದಲ್ಲಿ ಮಹಾಮಂಗಳಾರತಿ ನೆರವೇರಿಸಲಾಗುತ್ತದೆ. ಅಷ್ಟಮಿಯ ದಿನದಂದು ಸಂಜೆ ಸಮಯದಲ್ಲಿ ಚಪ್ಪನ್ ಭೋಗ್ ಎಂದು ವಿಶೇಷ ಪೂಜೆ ನೆರವೇರಿಸಲಾಗುತ್ತದೆ. ಚಪ್ಪನ್ ಅಂದರೆ ಐವತ್ತಾರು. ವಿವಿಧ ಸಿಹಿ ತಿಂಡಿ ಪದಾರ್ಥಗಳು ಹಾಗೂ ಹಣ್ಣು ಹಂಪಲ ಸೇರಿದಂತೆ ಐವತ್ತಾರು ಬಗೆಯ ಪದಾರ್ಥಗಳನ್ನು ದೇವಿಗೆ ನೈವೇದ್ಯ ಮಾಡುವುದೇ ಚಪ್ಪನ್ ಭೋಗ್ ಪೂಜೆ ಎಂದು ಹೇಳಲಾಗುತ್ತದೆ.
ನಮಸ್ಕಾರ ಎಲ್ಲರಿಗೂ, ದಸರಾ ಹಬ್ಬದ ಶುಭಾಶಯಗಳು. ನಾನು ವಿಜಯಲಕ್ಷ್ಮಿ ದಾನಿ ಅಂತ. ನಮ್ಮಲ್ಲಿ ಅಂಬಾಭವಾನಿದು ಒಂಬತ್ತು ದಿವಸ ನಾವು ರೂಪಾಲಂಕಾರ ಮಾಡುತ್ತೇವೆ. ಒಂಬತ್ತು ದಿವಸವು ಭವ್ಯವಾಗಿ ನಾವು ಪೂಜೆ ಮಾಡುತ್ತೇವೆ. ಇವತ್ತು ದುರ್ಗಾಷ್ಟಮಿ ವಿಶೇಷ, ಏಕೆಂದರೆ ಇವತ್ತು ನಾವು ಐವತ್ತಾರು ತರಹದ ಪ್ರಸಾದವನ್ನು ಮಾಡಿರುತ್ತೇವೆ. ಅದು ಪ್ರಸಾದ ನೈವೇದ್ಯ ಮಾಡಿ ನಾವು ಎಲ್ಲರಿಗೂ ಹಂಚುತ್ತೇವೆ. ಇವತ್ತು ವಿಶೇಷ ದಿನ ಮತ್ತು ದಿನ ಬೇರೆ ಬೇರೆ ರೂಪ, ಅಂಬಾಭವಾನಿಗೆ ರೂಪ ಹಾಕಿ ನಾವು ಆರಾಧಿಸುತ್ತೇವೆ.
ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಆ, ಈ ನಮ್ಮ ಅಂಬಾಭವಾನಿಗೆ ಭವ್ಯ ದಸರಾ ಉತ್ಸವ ಮಾಡುತ್ತಿದ್ದೇವೆ ಭವ್ಯವಾಗಿ. ಆ, ಈ ಅಷ್ಟಮಿ ದಿನದಂದು ಚಪ್ಪನ್ ಭೋಗದ ಪ್ರಸಾದವನ್ನು ಮಾಡು ಮಾಡುತ್ತಿದ್ದೇವೆ. ಚಪ್ಪನ ಭೋಗ ವಿಶೇಷತೆ ಅಂದರೆ ಆ ಐವತ್ತಾರು ತರಹದ ಹಣ್ಣು, ಹಂಪಲು, ಡ್ರೈ ಫ್ರೂಟ್ಸ್ ಮತ್ತು ಎಲ್ಲಾ ರೀತಿಯ ಸ್ವೀಟ್ಸ್ ಅನ್ನು ತಂದು ನೈವೇದ್ಯ ದೇವಿಗೆ ನೈವೇದ್ಯ ಮಾಡಿ ಎಲ್ಲರಿಗೂ ಹಂಚುತ್ತೇವೆ. ದೇವಿ.
ನಾವು ಎಸ್ ಎಸ್ ಕೆ ಸಮಾಜ ಬಾಗಲಕೋಟೆ ವತಿಯಿಂದ ಇವತ್ ನಾವಿಲ್ಲಿ ನಮ್ಮ ಅಂಬಾಭವಾನಿಗೆ ನಾವು ಚಪ್ಪನ್ ಭೋಗ್ ಮಾಡ್ತಾ ಇದೀವಿ. ಚಪ್ಪನ್ ಭೋಗ್ ಅಂದ್ರೆ ನಾವು ದೇವಿಗೆ ಐವತ್ತಾರು ಬಗೆಯ ಖಾದ್ಯಗಳನ್ನು ನೈವೇದ್ಯ ಮಾಡ್ತೀವಿ. ಇದ್ರ ಹಿಂದ್ಗಡೆ ಇರೋದೇ ಒಂದು ದೊಡ್ಡ ಸ್ಟೋರಿನೇ ಇದೆ. ಆ ಕೃಷ್ಣ ಅಖಿಲಾಂಡ ಕ್ರ- ಬ್ರಹ್ಮಾಂಡ ಕೋಟಿ ನಾಯಕ ಕೃಷ್ಣ ಭಗವಾನನು ಅವರ ಊರಲ್ಲಿ ಅತಿಯಾಗಿ ಮಳೆ ಸುರಿದಾಗ ಗಿರಿವರ್ಧನ ಗಿರಿಯನ್ನ ಅವನ ಕಿರುಬೆರಳ ಮೇಲೆ ಇಟ್ಕೊಂಡ್ ನಿಂತಿದ್ದ. ಅವನು ಐವತ್ತಾರು ದಿನ ನಿಂತ್ಕೊಂಡಿದ್ದ. ಹಾಗಾಗಿ ಅವನು ಊಟನೇ ಮಾಡಿದ್ದಿಲ್ಲ. ಅವನು ಮನೆಗ್ ಹೊರಳಿ ಬಂದಾಗ ಯಶೋಧ ಮಾತೆ ನನ್ ಮಗು ಏನು ತಿಂದಿಲ್ಲ ಅಂತ ಹೇಳಿ ಐವತ್ತಾರು ದಿನದ ಲೆಕ್ಕದ್ಲೆ ಐವತ್ತಾರು ಬಗೆಯ ಖಾದ್ಯಗಳನ್ನು ಮಾಡಿ ಊಟ ಮಾಡ್ಸಿದ್ಲು. ಅವಾಗಿಂದ ಇದು ಛಪ್ಪನ್ ಭೋಗ್ ಮಾಡೋದು ಪ್ರತೀತ ಇದೆ.
ಇದನ್ನ ನಾವು ದೇವಿಗೆ ಐವತ್ತಾರು ಬಗೆಯ ಖಾದ್ಯವನ್ನು ಮಾಡಿ ಇಲ್ಲಿ ನೈವೇದ್ಯ ಮಾಡ್ತೀವಿ. ಇಲ್ಲಿ ಎಲ್ಲಾ ಸಮುದಾಯದ ಎಲ್ಲಾ ಕೋಮಿನ ಜನರು ಸೇರ್ಕೊಂಡು ನಾವು ಅತಿ ವಿಜೃಂಭಣೆಯಿಂದ ದೇವಿಯನ್ನು ಆರಾಧನೆ ಮಾಡ್ತೀವಿ.
ಈ ದೇವಾಲಯದಲ್ಲಿ ಯಾವುದೇ ಜಾತಿ, ಮತ, ಪಂಥ ಇಲ್ಲದೆ ಎಲ್ಲ ಸಮುದಾಯದವರಿಗೆ ಮುಕ್ತ ಅವಕಾಶ ಇದೆ. ಎಲ್ಲರೂ ಸಾಮೂಹಿಕವಾಗಿ ಪ್ರಾರ್ಥನೆಯಲ್ಲಿ ಭಾಗವಹಿಸಿ ಮಹಾಮಂಗಳಾರತಿ ಮಾಡುತ್ತಾರೆ. ಭಕ್ತರೇ ವಿವಿಧ ಬಗೆಯ ಆಹಾರ, ತಿಂಡಿ ತಿನಿಸುಗಳನ್ನು ತಂದು ಕೊಡುತ್ತಾರೆ. ದೇವಿಗೆ ಪೂಜೆ ಬಳಿಕ ಭಕ್ತರು ತಂದಿರುವ ನೈವೇದ್ಯವನ್ನು ಪ್ರಸಾದ ರೂಪವಾಗಿ ಭಕ್ತರಿಗೆ ವಿತರಣೆ ಮಾಡುತ್ತಾರೆ. ಚಪ್ಪನ್ ಭೋಗ್ ಐತಿಹಾಸಿಕ ಹಿನ್ನೆಲೆ ಪಡೆದುಕೊಂಡಿದ್ದು, ಶ್ರೀಕೃಷ್ಣ ಪರಮಾತ್ಮ ಐವತ್ತಾರು ದಿನಗಳ ಕಾಲ ಉಪವಾಸ ಇದ್ದು ದೇವಿಗಾಗಿ ಐವತ್ತಾರು ಬಗೆಯ ನೈವೇದ್ಯ ಸಮರ್ಪಣೆ ಮಾಡಿ ಪೂಜೆ ನೆರವೇರಿಸಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಜಗದಂಬ ದೇವಾಲಯದಲ್ಲಿ ಹಲವು ವರ್ಷಗಳಿಂದ ಚಪ್ಪನ ಭೋಗ ಪೂಜೆ ಮಾಡುತ್ತಾ ಬರಲಾಗಿದೆ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವಂತಹ ಈ ದೇವಾಲಯದಲ್ಲಿ ಪ್ರತಿ ವರ್ಷ ದಸರಾ ಹಬ್ಬದ ಅಂಗವಾಗಿ ದೇವಿಗೆ ಪ್ರತಿನಿತ್ಯ ಒಂದೊಂದು ರೂಪ ನೀಡಿ ಅಲಂಕಾರ ಮಾಡಿ ಗಮನ ಸೆಳೆಯುತ್ತಾರೆ.
ಶುಭಾಶಯಗಳು. ನಾನು ಎಸ್ ಎಸ್ ಕೆ ಸಮಾಜ ಪಂಚಷ್ಟಿಯ ಸದಸ್ಯನಾದ ಪರಶುರಾಮ್ ಸಾ ಪುಂಡ್ಲಿಕ್ ಸಾ ದಲಭಂಜನ್, ಸಾಕಿನ್ ಬಾಗಲಕೋಟ್. ನಾವು ದಸರಾ ಹಬ್ಬವನ್ನು ದಿನಾಲು ಬೆಳಿಗ್ಗೆ ಕಾಕಡಾರತಿ ಅಂತ ಹೇಳಿ ಪೂಜೆಯನ್ನು ಮಾಡುತ್ತೇವೆ. ಅದರಲ್ಲಿ ದಿನಾಲು ಬದಾಮಿ ಹಾಲು ಮತ್ತು ದಿನ ಒಂದು ಪ್ರಸಾದದ ರೂಪದಲ್ಲಿ ಆ, ನೆ- ಪ್ರಸಾದದ ರೂಪದಲ್ಲಿ ದಿನಾಲು ನಾಷ್ಟಾದ ತರಹದನ್ನು ಕೊಡುತ್ತೇವೆ. ಮತ್ತು ಸಾಯಂಕಾಲ ಮಂಗಳಾರತಿ ಅಂತ ಹೇಳಿ ಡೈಲಿ ಏಳುವರೆಗೆ ಪೂಜಾ ಕಾರ್ಯಕ್ರಮ ನೆರವೇರಿಸಿ ದಿನಾಲು ಸಾಯಂಕಾಲ ಒಂದೊಂದು ತರದ್ದು ಆ ಪ್ರಸಾದವನ್ನು ಸ್ವೀಕಾರ ಮಾಡ್ತೀವಿ. ಮತ್ತು ಇವತ್ತು ಐವತ್ತಾರು ಚಪ್ಪನ್ ಭೋಗ ಅಂತ ಹೇಳಿ ಇವತ್ತು ಅಷ್ಟಮಿ ದಿನ ಚಪ್ಪನ್ ಭೋಗ ಇರ್ತದೆ. ಅದರಲ್ಲಿ ಐವತ್ತಾರು ತರಹದ ಐಟಮ್ ಅನ್ನು, ಹಣ್ಣು, ಹಂಪಲು ಮತ್ತು ಸಿಹಿ ಪದಾರ್ಥಗಳನ್ನು, ಎಲ್ಲ ತರಹದ ನೈವೇದ್ಯವನ್ನು ಅರ್ಪಿಸಿ ಎಲ್ಲ ಭಕ್ತಾದಿಗಳಿಗೆ ಸೇವೆ ಪ್ರಸಾದದ ಸೇವೆಯನ್ನು ಕೊಡುತ್ತೇವೆ. ಮತ್ತು ದಿನಾಲು ಹತ್ತು ದಿವಸ ಬಾಗಲಕೋಟೆಯಲ್ಲಿ ವಿಜೃಂಭಣೆಯಿಂದ ಈ ಅಂಬಾಭವಾನಿ ದೇವಸ್ಥಾನ ಪೂಜೆಯನ್ನು ನೆರವೇರಿಸುತ್ತೇವೆ.
ಛಪ್ಪನ್ ಭೋಜ ಐವತ್ತಾರು ಐವತ್ತಾರು ಭೋಜನಗಳನ್ನು ಪ್ರಸಾದದ ರೂಪವಾಗಿ ಭಕ್ತರು ಗುಡಿಯಲ್ಲಿ ತಂದು ಅದನ್ನು ಪ್ರಸಾದ ರೂಪದಲ್ಲಿ ವಿತರಣೆ ಮಾಡ್ತಾ ಇದ್ದಾರೆ. ದಸರಾ ಇದು ಶಕ್ತಿಯ ಆರಾಧನೆ ಮಾಡ್ತಕ್ಕಂತ ಒಂದು ಉತ್ಸವ. ವಿಶೇಷವಾಗಿ ನಮ್ಮ ಕ್ಷತ್ರಿಯ ಸಮಾಜ ಈ ನವರಾತ್ರ ಉತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಯಾವತ್ತು ನಾವೆಲ್ಲರೂ ದೇವಿಯ ಉಪಾಸಕರು, ನಾವು ಶಕ್ತಿಯ ಉಪಾಸಕರು. ನಮ್ಮ ದೇವರ ಕೈಯಲ್ಲಿ, ಎಲ್ಲರ ಕೈಯಲ್ಲಿಯೂ ಶಸ್ತ್ರಗಳು ಇವೆ. ದೇವರ ಎಲ್ಲಾ ರೂಪಗಳಲ್ಲಿಯೂ ಶಸ್ತ್ರಗಳು ಇವೆ. ನಾವು ಶಕ್ತಿಯ ಆರಾಧಕರು. ನಾಳೆ ನವಮಿಯ ದಿವಸ ನಾಳೆ ನವಮಿಯ ದಿವಸ ಶಸ್ತ್ರ ಪೂಜೆ ನೆರವೇರಿಸಬೇಕಾಗಿದೆ. ನಾವೆಲ್ಲರೂ ಈ ಶಸ್ತ್ರ ಪೂಜೆಯಲ್ಲಿ ಭಾಗವಹಿಸೋಣ. ಅದರ ಮುಖಾಂತರ ದಸರಾ ಉತ್ಸವವನ್ನು ನಿಜವಾದ ಅರ್ಥದಲ್ಲಿ ದಸರಾ ಉತ್ಸವವನ್ನು ಮಾಡೋಣ. ಈ ಭಾಗ್ಯ ನಮಗೆ ದೊರಕಿದೆ. ಇವತ್ತು ಚಪ್ಪನ ಭೋಗ್ ಸಮಾಜದ ಎಲ್ಲ ಬಾಂಧವರು ಕೂಡಿ ಕಳೆದ ಎಂಟು ದಿವಸದಿಂದ ದಿನನಿತ್ಯವೂ ಮಹಾ ಪೂಜೆ ಮಾಡ್ತಾ ಇದ್ದಾರೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತರು ಬಂದು ಇದರಲ್ಲಿ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ. ಈ ಅವಕಾಶವು ಇವತ್ತು ನಮಗೂ ಸಿಕ್ಕದ್ದು. ನನ್ನ ಸಮಾಜದ ಅಧ್ಯಕ್ಷರಿಗೂ, ಎಲ್ಲ ಪದಾಧಿಕಾರಿಗಳು, ಸಮಾಜ ಬಾಂಧವರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾಳೆ ಇನ್ನೊಮ್ಮೆ ಹೇಳ್ತೇನೆ, ನಾಳೆ ಆಯುಧ ಪೂಜೆ. ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲಿ ಆಯುಧ ಪೂಜೆಯನ್ನು ಮಾಡಬೇಕು ಅಂತ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಯಾವುದೇ ಜಾತಿ, ಮತ, ಭೇದ ಭಾವ ಇಲ್ಲದೆ ಎಲ್ಲ ಸಮುದಾಯದವರಿಗೆ ಮುಕ್ತ ಅವಕಾಶ ಇದ್ದು, ಸಾಮೂಹಿಕವಾಗಿ ಪೂಜೆ, ಪುನಸ್ಕಾರ ಹಾಗೂ ಪ್ರಾರ್ಥನೆಯಲ್ಲಿ ಭಾಗವಹಿಸುತ್ತಾರೆ. ಎಸ್ ಎಸ್ ಕೆ ಸಮಾಜದ ಅಧ್ಯಕ್ಷರಾಗಿರುವಂತಹ ಗಣಪತ್ ಸಾ ದಾನಿ ಅವರ ನೇತೃತ್ವದಲ್ಲಿ ದಸರಾ ಹಬ್ಬವು ವಿಜೃಂಭಣೆಯಿಂದ ಆಚರಣೆ ಮಾಡುವ ಮೂಲಕ ಗಮನ ಸೆಳೆಯುತ್ತಿದೆ. TV ten news, Bagalkot.
ईश्वर वरदे कारक संजीवनी जय देव जय.
ನಾವೆಲ್ಲರೂ ದೇವಸ್ಥಾನದಲ್ಲಿ ವರ್ತಿಸೋಣ. ಸ್ವಲ್ಪ ಎಲ್ಲರೂ ಅವ್ರಿಗೆ ಸಹಕರಿಸಬೇಕಂತ ವಿನಂತಿ.